ವಕೀಲ ಹರೀಶ್ ಎಂಬುವವರಿಗೆ ಏಕವಚನದಲ್ಲಿ ನಿಂದಿಸಿ ಅಸಭ್ಯವಾಗಿ ವರ್ತಿಸಿರುವ ಆರೋಪ ತರೀಕೆರೆ ಉಪ ವಿಭಾಗಾಧಿಕಾರಿ ಡಾಕ್ಟರ್ ಕಾಂತರಾಜ್ ವಿರುದ್ಧ ಕೇಳಿಬಂದಿದೆ. ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಚಿಕ್ಕಮಗಳೂರು ಜಿಲ್ಲಾ ವಕೀಲರ ಸಂಘದ ವತಿಯಿಂದ ವಿಧಾನ ಪರಿಷತ್ ಸದಸ್ಯ ಹಾಗೂ ಕರ್ನಾಟಕ ಬಾರ್ ಕೌನ್ಸಿಲ್ ಸದಸ್ಯ ಎಸ್ಎಲ್ ಭೋಜೇಗೌಡ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರಿಗೆ ಮನವಿ ಸಲ್ಲಿಸಿದ್ದಾರೆ.
ಮಾ ಮಾತು ಮಾತಾಡ್ತಿದ್ದೆ, ಬಟ್ ನನಗೆಲ್ಲ ದೇಹ ನಡುಗ್ತಾ ಇತ್ತು. ಅವರು ಇನ್ನೂ ನಾಲ್ಕು ಜನ ಬಂದು ಹೊರಗ್ಲರು ಯಾರೋ ನನ್ನ ಸುತ್ತ ನಿಂತ್ಕೊಂಡ್ರು. ಹಿಂಗೆ ಭಯ ಸ್ಟಾರ್ಟ್ ಆಯಿತು. ನನ್ನ ಪಾರ್ಟಿ ನಾನು ಇಬ್ಬರೇ ಇದ್ದು. ಆಮೇಲೆ ಸರ್ ನಾನು ನೀರು ಕೊಡಿ ಸರ್, ನೀರು ಕೊಡಿ ಅಂತ ನಾನು ಕೇಳಿದೆ. ಕೊಡಬೇಡ ಕಣ್ರಿ ನೀರ ಬೋಳಿ ಮಗ್ಗೆ ಅಂತೇಳಿ ಕೂರಿಸ್ಕೊಂಡು ಬಾಗ್ಲಾಕ್ಸಿರೋ. ಕರೆಯ ಪೊಲೀಸ್ಗೆ, ನೀನು ನನ್ನ ಮೇಲೆ ಮುಖ್ಯಮಂತ್ರಿಗೆ ಬರ್ದಿದ್ಯಾ, ನೀನು ಅಪಾಲಜಿ ಬರ್ಕೊಟ್ಟೋಗ್ಬೇಕು, ಇಲ್ಲ ಹೊರಗೆ ಬಿಡಲ್ಲ ಅಲ್ಲಿ ತನಕ, ಗೇಟ್ ಹಾಕ ಅಂತ ಬಾಗ್ಲಾಕ್ಸ್ಕೊಂಡು ಆಮೇಲೆ ಪೊಲೀಸ್ ಕರೆಸಿರಿ ಅಂತ ಬೆಲ್ ಮಾಡಿ ಯಾರೋ ಸ್ಟಾಫ್ ಕರೆಸಿ ಪೊಲೀಸರನ್ನ ಕರೆಸಿರು. ನಾಲ್ಕು ಜನ ಪೊಲೀಸರು ಬಂದು ನಾನು ಸುತ್ತ ನಿಂತ್ಕೊಂಡು ಹೊರಗೆ ಬಾ ಹೊರಗೆ ಬಾ ಅಂತ ನಾಲ್ಕು ಜನ ಖಾಸಗಿ ವ್ಯಕ್ತಿಗಳು ಮತ್ತೆ ಅಲ್ಲ ಪೊಲೀಸರು ಬಂದು ಹೊರಗೆ ಬಾ ಅಂದ್ರು. ನನಗೆ ಭಯ ಸ್ಟಾರ್ಟ್ ಆಯಿತು. ನೀರು ಕೂಡ ಕೊಟ್ಟಿರಲಿಲ್ಲ. ನಾನು ಅವಾಗ ನಾನು ಹೊರಗೆ ಬರಲ್ಲ, ನಾನು ಇಲ್ಲೇ ಇರ್ತೀನಿ ನಾನು ಅಂತೇಳಿ ಅಲ್ಲೇ ಆಟೋಮೆಟಿಕ್ ಕುತ್ಕೊಂಡೆ. ಹೊರಗೆ ಹೋದ್ರೆ ಜಗಳ ಆಗ್ಬೋದು ಅಂತೇಳಿ. ಆಮೇಲೆ ಪೊಲೀಸರು ಬಿಡಲಿಲ್ಲ. ನಮ್ಮ ಪಾರ್ಟಿನ ನಾನು ಇಬ್ಬರೇ ಇದ್ದಾಗ ಪಾರ್ಟಿನ ಒಳಗೆ ಕೂರಿಸ್ಕೊಂಡು ನನ್ನ ಒಬ್ಬನ ಪೊಲೀಸ್ ಪೊಲೀಸರ ಜೊತೆ ನಾಲ್ಕು ಜನ ಪೊಲೀಸರ ಜೊತೆ ನನ್ನ ಹೊರಗೆ ಕಳಿಸಿರು.
ಕೆಲಸ ಇದೆ, ತಲುಪ್ಸಕ್ಕೆ ಹೋಗಿದ್ರು. ಇವ್ರ ಕೆಲಸ ಏನಿತ್ತು ನಾರಾಯಣ ರೆಡ್ಡಿ ನೀವು ಇದಕ್ಕೂ ಕೇಳ್ರಿ, ಇವ್ರ ಕೆಲಸ ಏನಿತ್ತು?
ಸರ್ ಹ್ಞೂ ಸರ್, ಕೇಳ್ತೀನಿ ಸರ್.
Just receive the copy of the ಅಷ್ಟೇ ಕೆಲಸ ಇತ್ತು. ಬೇರೆ ಏನು ಕೆಲಸ ಇತ್ತು? What business have calling that advocate? ಯಾರ ಕ್ಲೈಂಟೇ ಕೊಡಲಿ, ಯಾರೇ ಕೊಡಲಿ, ಆ ಕ್ಲೈಂಟ್ ಕೊಟ್ಟ ಅವ್ರು ಕೊಟ್ಟರು, ಅಗ್ರೀವ್ಡ್ ಯಾರು ಹೋಗಿದ್ದಾರೆ ಅವ್ರು ಕೊಟ್ಟಿದ್ದಾರೆ. ರಿಸೀವ್ಡ್ ಅಂತ ಎಂಡೋರ್ಸ್ಮೆಂಟ್ ಕೊಡಪ್ಪ ಅಂತ ಅವ್ರು ಯಾರು ಆಫೀಸ್ ಸ್ಟಾಫಿಗೆ ಹೇಳ್ಬೇಕು, ಕಳಿಸ್ಬೇಕು. ಇಷ್ಟೇ ಕೆಲಸ ಎ ಸಿ ಅವ್ರು ಇದ್ದಿದ್ದು ಬಿಟ್ಟರೆ ವೈ ಅವ್ ಕಾಲ್ಡ್ ಯಾರೋ ವಕೀಲರು ಕರೆಯೋವನ್ನ ಅಂತ ಕರೆಯೋದು, ಆ ಅವ್ಯಾಚ್ಯ ಶಬ್ದಗಳಿಂದ ಅನ್ಪಾರ್ಲಿಮೆಂಟ್ರಿ ವರ್ಡ್ಸ್ ಎಲ್ಲ ಯೂಸ್ ಮಾಡಿರೋದು, ಮತ್ತು again more than two hours office ಒಳಗೆ ಡಿಟೈನ್ ಮಾಡಿರೋದು, ಪೊಲೀಸ್ನವ್ರನ್ನ ಕರೆದಿರೋದು, ಇದೆಲ್ಲ ಬೇಕಾಗಿತ್ತ? ನಾನು ಹೇಳಿ ಈಗ ಅವ್ರಿಗೆ ಏನಾಗಿದೆ ಅದನ್ನು ಕಂಪ್ಲೇಂಟ್ ಮಾಡಿರ್ತಾನೆ. ಚೀಫ್ ಮಿನಿಸ್ಟ್ರಿ ಕಂಪ್ಲೇಂಟ್ ಮಾಡಿದ ತಪ್ಪೇನಿದೆ? Is it the forum to ask the ಅಡ್ವೊಕೇಟ್ನ? That was the forum. ಅವ್ರು ಇವ್ರು ಕೇಳಿ ಇವ್ರಿಗೆ ಕಂಪ್ಲೇಂಟ್ ಮಾಡಿ ಇನ್ನೊಂದು ಫೋರಮಲ್ಲಿ ಕೇಳ್ಬೇಕಾಯ್ತು. ಯಾರು ಎ ಸಿ ಆದವರು ಇವ್ರು ನಿಮ್ಮ ಚೇಂಬರ್ನಲ್ಲಿ ಅವ್ರನ್ನ ಕೇಳೋಂಥ ಬಿಸ್ನೆಸ್ ಏನಿತ್ತು ನಿಮಗೆ? ಒಂದು ಹೈಕೋರ್ಟ್ ಆದೇಶ ಸರಿ ಉಂಟಾ ಸರಿ ಇಲ್ಲ ಅದು ಆಮೇಲೆ ನೋಡೋಣ. Only thing is your duty is to just receive the copy and give endorsement. ಇಷ್ಟೇ ಕೆಲಸ ಇದ್ದಿದ್ದು ಬಿಟ್ರೆ ಈ ವಕೀಲರಿಗೆ ನಿನ್ಗೆ ಆರ್ಗ್ಯುಮೆಂಟ್ ಬರುತ್ತಾ ಇನ್ನೊಂದು ಬರುತ್ತಾ ಅಂತ ಕೇಳೋ ಬಿಸ್ನೆಸ್ ಅವ್ರದ್ದು ಆಗಿರಲಿಲ್ಲ.
ಪೊಲೀಸ್ ಸ್ಟೇಷನ್ಗೆ ಹೋದಾಗ ಏನಂದ್ರು, ಅವರಿಲ್ಲ ಅಲ್ಲಿದ್ದಾರೆ ಅಂದರು. ಅವಾಗ ಹರೀಶನ್ನ ಹೊರಗಡೆ ಕೂರಿಸ್ಕೊಂಡು ಪಾಪ ಅವನು ಫುಲ್ ಡಿಪ್ರೆಸ್ ಆಯ್ತ. ಆಮೇಲೆ ಏನಪ್ಪ ಏನು ಅಂದರೆ ಬೇಡ ಸುಮ್ಮನೆ ಇರೋದು, ಆಮೇಲೆ ಮಾತಾಡ್ಸೋಣ. ನಾನು ಸೀದಾ ಒಳಗೆ ಹೋದೆ. ನಮಗೆ ಚೇರ್ ಕೊಟ್ಟರು ಎ ಸಿ ಸಾಹೇಬರು. ಸರ್ ಏನು ಸರ್ ಅದು? ಇಲ್ಲ ಹಿಂಗೆ ಹಿಂಗೆ ಬಂದರು. ಆಯ್ತು ಸರ್, ಈಗ ಅವನು ಆಡಿಯೋ ಮಾಡ್ಕೊಂಡಿದ್ದಾರೆ. ಯಾರು ತಪ್ಪಿದೆ, ಏನಿದೆ? ನಿಮಗೆ ಮುಖ್ಯಮಂತ್ರಿ ಮೇಲೆ ಐದು ಲಕ್ಷ ತಗೊಂಡಿದ್ದಾರೆ ಅಂತ ಬರೆದಿದ್ದಾರೆ ಅಂತ ಅಂದಮೇಲೆ ನೀವು ಕಂಪ್ಲೇಂಟ್ ಕೊಡಿ. ಇವ್ರ ಬಗ್ಗೆ ಕೇಳೋದೇನು? ಮುಖ್ಯಮಂತ್ರಿಗೆ ಬರ್ತಾರೆ, ರಾಜ್ಯಪಾಲರಿಗೆ ಬರೀತಾರೆ, ಬೇಕಾದ್ ಮಾಡ್ತಾರೆ. ನೀವು ಇವ್ರ ಮೇಲೆ ಯಾಕೆ ಕೂರಿಸ್ಕೊಂಡಿದ್ದೀರಾ ಅಂತ ನಾವು ನಮ್ಮ ತರೀಕೆರೆ ಅಡ್ವೊಕೇಟ್ಸ್ ಒಂದ್ ಸ್ವಲ್ಪ ಇದ್ರು. ಅಷ್ಟೊತ್ತಿಗೆ ಇನ್ಸ್ಪೆಕ್ಟರ್ ಬಂದ್ರು, ನೀವು ಯಾಕ್ರಿ ಬಂದಿದ್ರಿ ಸಿ ಪಿ ಐ ಕೇಳಿ, ನೀವು ಯಾಕೆ ಬಂದಿದ್ದೀರಾ? ವಿತೌಟ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಹೆಸರು ಇಲ್ಲ, ಮತ್ತೆ ನೀವು ಯಾಕೆ ಬಂದಿರಿ? ಎಸ್ ಐ ಇಷ್ಟೆಲ್ಲ ಯಾಕೆ ಬಂದಿದ್ದೀರಿ? ಅವ್ರೇನು ಕಳ್ಳನ? ಏನೇನು ಏನ್ ಮಾಡಿದಾರೆ? ದರೋಡೆ ಮಾಡಿದಾನ? ಏನ್ ರೇಪ್ ಮಾಡಿದಾನೆ? ಯಾಕೆ ಇದು ಮಾಡ್ಕೊಂಡಿದ್ದೀರಿ ಅಂತ ಒಂದ್ ಸ್ವಲ್ಪ ತಾರವ ಮಾತನಾಡಿ. ಅವ್ರು ಇನ್ಸ್ಪೆಕ್ಟರ್ ಅಷ್ಟೊತ್ತಿಗೆ ಎಸ್ I S I ಇದ್ದಾರೆ, ಇಲ್ಲ ಇಲ್ಲ ಇವರು ಆಫೀಸಿಂದಲೇ ಕಾಲ್ ಬಂದಿತ್ತು, ಅದಕ್ಕೆ ಬಂದಿದ್ದು. ಅದಕ್ಕಾಯ್ತು, ನಿಮ್ಮ ನಿಮ್ಮ ಕರ್ತವ್ಯಕ್ಕೆ ಅವ್ರು ಅಡ್ಡಿ ಮಾಡಿದ್ರೆ ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಡಿ. ನೀವೇನು ಅಲಿಗೇಷನ್ ಮಾಡಿದ್ರೆ ನಾವು ಕಂಪ್ಲೇಂಟ್ ಕೊಡ್ತೀವಿ. ಎರಡು ಕಂಪ್ಲೇಂಟ್ ತಗೊಂಡು ಎರಡು ಮೇಲೆ ಎಫ್ I R hockey investigation ನಡೀಲಿ ಅಂತ. ಅಷ್ಟೊತ್ತಿಗೆ ನಾವು ಕಡೂರು ಬಾರ್ನವ್ರು ಬರದಲ್ಲ, ನಾವೇನೋ ತೀರ್ಮಾನ ತಗೊಳ್ಳೋದು ಬೇಡ ಅಂತೇಳಿ ಮತ್ತೆ ಹೊರ ಕರ್ಕೊಂಬಂದು ಒಂದು ತುಂಬಾ ಇದಾಗಿದ್ದ ನೀರು ತರಿಸಿ ನೀರು ಕುಡಿಸಿ ಬಂದ್ವಿ.
ಪ್ರಕರಣವೊಂದರ ಸಂಬಂಧ ಉಚ್ಚ ನ್ಯಾಯಾಲಯ ತಡೆಯಾಜ್ಞೆ ನೀಡಿದ್ದು, ತಡೆಯಾಜ್ಞೆ ಪ್ರತಿಯನ್ನು ಉಪವಿಭಾಗಾಧಿಕಾರಿ ಡಾಕ್ಟರ್ ಕಾಂತರಾಜ್ ಅವರಿಗೆ ನೀಡಲು ಕಡೂರಿನ ವಕೀಲ ಹರೀಶ್ ಅವರು ಉಪವಿಭಾಗಾಧಿಕಾರಿ ಕಚೇರಿಗೆ ತೆರಳಿದ್ದ ವೇಳೆ ಉಪವಿಭಾಗಾಧಿಕಾರಿ ಡಾಕ್ಟರ್ ಕಾಂತರಾಜ್ ಅವರು ವಕೀಲ ಹರೀಶ್ ಅವರ ವಿರುದ್ಧ ಏಕವಚನದಿಂದ ನಿಂದಿಸಿದ್ದಲ್ಲದೆ ಅಸಭ್ಯವಾಗಿ ವರ್ತಿಸಿದ್ದಾರೆ ಎಂದು ವಕೀಲರ ಸಂಘ ಆರೋಪಿಸಿದ್ದು, ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳದಿದ್ದರೆ ರಾಜ್ಯವ್ಯಾಪಿ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ನಿನ್ನೆ ತರೀಕೆರೆ ಎ ಸಿ ನ್ಯಾಯಾಲಯದಲ್ಲಿ ಕಡೂರು ವಕೀಲರಾದಂಥ ಹರೀಶ್ ರವರ ವಿರುದ್ಧ ಆದಂಥದ್ದು ಘಟನೆ ಏನಿದೆ ಅದನ್ನ ಖಂಡಿಸಿ ಇವತ್ತು ಆ ವಿಷಯವನ್ನ ಚರ್ಚೆ ಮಾಡಿ ಸಮಗ್ರವಾಗಿ ಅವರ ಕೃತ್ಯವನ್ನ ಅಸಿಸ್ಟೆಂಟ್ ಕಮಿಷನರ್ ಅವರು ಏನು ಆಡಿದ್ರು ಮಾತುಗಳು, ಅವರ ನಡವಳಿಕೆ ಏನಿತ್ತು ಅದನ್ನ ಸಾರಾಸಗಟಾಗಿ ಎಲ್ಲರೂ ಸಹ ಖಂಡಿಸಿದ್ವಿ. ಹಾಗೆ ಜಿಲ್ಲೆಯ ಎಲ್ಲ ವಕೀಲರ ಸಂಘಗಳು ತುರ್ತು ಸಭೆಯನ್ನ ಕರೆದು ಆ ವಿಷಯವನ್ನ ಖಂಡಿಸಿದಂತೆ ಚಿಕ್ಕಮಗಳೂರು ವಕೀಲರ ಸಂಘನೂ ಸಹ ತುರ್ತು ಸಭೆಯಲ್ಲಿ ವಿಷಯವನ್ನ ಚರ್ಚೆ ಮಾಡಿ ಖಂಡಿಸಿದೆ. ವಕೀಲರ ಹರೀಶ್ ಅವರು ಹೈಕೋರ್ಟ್ ತಡೆ ಆದೇಶವನ್ನ ಕೊಡುವ ಹೋದಂತಹ ಸಂದರ್ಭದಲ್ಲಿ ಹೈಕೋರ್ಟ್ ಆದೇಶವನ್ನ ಬಿಸಾಕಿ ಅದು ಕಾಲ್ ಕೆಳಗೆ ಬೀಳುವಂತೆ ಮಾಡಿ, ಜೊತೆಗೆ ವಕೀಲರಿಗೆ ಏಕವಚನದಲ್ಲಿ ಮಾತಾಡಿದ್ದಾರೆ. ನೀನೇ ಕುಮ್ಮಕ್ಕು ಕೊಟ್ಟಿದ್ಯಾ, ನಿನ್ನ ಕಕ್ಷಿಗಾರರು ಮೂಲಕ ನೀನೇ ಮುಖ್ಯಮಂತ್ರಿಗೆ ನನ್ನ ವಿರುದ್ಧ ದೂರನ್ನ ಬರ್ಸಿದ್ಯಾ, ನೀನ್ ಮಾಡ್ದಲೇನೆ ಅದು ಹಾಗೆ ಆಗಿಲ್ಲ, ನೀನ್ ಯಾಕೆ ಬರ್ದೆ ಅಂತ ಹೇಳಿ ನಿಲ್ಸಿ ನಿನ್ನನ್ನ ಕಸ್ಟಡಿಗೆ ಹಾಕ್ಸ್ತೀನಿ ಈಗ ಅಂತ ಪೊಲೀಸ್ ಕರೆಸಿ, ಜೊತೆಗೆ ಅವರು ಗಾಬರಿನಲ್ಲಿದ್ದು ಮನವಿ ಮಾಡಿದ್ರು ಒಪ್ಪದೇ ಇದ್ದಾಗ ಕುಡಿಯೋದಕ್ಕೆ ನೀರನ್ನ ಕೇಳಿದ್ರೆ ಕೇಳಿದಂತಹ ಸಂದರ್ಭದಲ್ಲಿ ನೀರನ್ನ ಕೊಡಬೇಡಿ ಇವರಿಗೆ ಅಂತೇಳಿ ಅಂತ ತಡೆ ಹಿಡಿದು ಬಹಳ ಸಮಯ ಅವ್ರನ್ನ ಆ ಕಚೇರಿನಲ್ಲಿ ಬಂಧನದಲ್ಲಿ ಇರಿಸಿದ್ದಾರೆ, ದಿಗ್ಬಂಧನದಲ್ಲಿ ಇರಿಸಿದ್ದಾರೆ. ಇದು ವಕೀಲರು ಗೌರವ ಘನತೆಯಿಂದ ನ್ಯಾಯಾಲಯಗಳಿಗೆ ಹಾಜರಾಗ್ತಾರೆ. ಹಾಗೆ ರೆವಿನ್ಯೂ ಮ್ಯಾಟರ್ಗಳಲ್ಲೂ ಸಹ ಅವರು ರೆವಿನ್ಯೂ ಕೋರ್ಟ್ ಅಂತ ಅದೇ ಗೌರವ ಘನತೆನಲ್ಲೇ ಅವರು ನಡವಳಿಕೆನಲ್ಲೇ ಇರ್ತಾರೆ. ಕಕ್ಷಿಗಾರರ ಪರವಾಗಿ ಮಾಡದಂತಹದ್ದು ಪ್ರಶ್ನೆ ಮಾಡುವಂತದ್ದು ಸರಿಯಲ್ಲ, ಏಕವಚನದಲ್ಲಿ ನಿಲ್ಲಿಸಿದ್ದು ಸರಿಯಿಲ್ಲ, ಉಚ್ಚ ನ್ಯಾಯಾಲಯದ ಆದೇಶಕ್ಕೆ ಅಗೌರವವನ್ನ ತೋರಿದಂತದ್ದು ಸರಿಯಲ್ಲ. ತಾನು ಹಿಂದೆ ಮಾಡಿದಂತಹ ಆದೇಶಕ್ಕೆ ಮತ್ತೊಂದು ತದ್ವಿರುದ್ಧವಾದ ಆದೇಶವನ್ನ ಮಾಡಿರುವಂತಹದ್ದು ಸರಿ ಕಾಣ್ತಾ ಇಲ್ಲ. ಅದನ್ನ ಮೇಲ್ಮನವಿ ನ್ಯಾಯಾಲಯಗಳಿದ್ದಾವೆ, ಅವು ನೋಡ್ಕೊಳ್ತವೆ. ವಕೀಲರಿಗೆ ಸಲ್ಲಬೇಕಾದಂತಹದ್ದು ಗೌರವ ಸಲ್ಲಿಲ್ಲ, ಅವಮಾನ ಆಗಿದೆ, ಅಗೌರವ ಆಗಿದೆ ಅಂತ ಅನ್ನುವಾಗ ವೃತ್ತಿ ಮಾಡ್ತಾ ಇರುವವರು ಯಾರು ಸಹ, ಯಾವ ವಕೀಲರ ಸಂಘನೂ ಸಹ ಅದನ್ನ ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಖಂಡಿಸಿ ಆ ಏನು ತರೀಕೆರೆ ಅಸಿಸ್ಟೆಂಟ್ ಕಮಿಷನರ್ ಕಾಂತರಾರು ಕಾಂತರಾಜ್ ಅವರು ಇದ್ದಾರೆ, ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ಕೂಡಲೇ ಅವರನ್ನ ಅಮಾನತ್ನಲ್ಲಿ ಇಡಬೇಕು ಅಂತಳು. ಹಾಗೆ ಅವರು ಆ ಸ್ಥಳದಲ್ಲಿ ಇನ್ಯಾ ಯಾವ ಆ ಕೋರ್ಟ್ ಪ್ರಕರಣಗಳನ್ನ ಇತ್ಯರ್ಥ ಮಾಡಬಾರ್ದು ಅಂತೇಳಿ ಕ್ರಮ ವಹಿಸಿ ಅವ್ರನ್ನ ಕೂಡಲೇ ವರ್ಗಾವಣೆಯನ್ನ ಮಾಡಬೇಕು ಅಂತಳು ಆ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಕೊಟ್ಟಿದ್ದೇವೆ. ಅಲ್ಲಿಯವರೆಗೆ ಯಾರೂ ಕೂಡ ಅವರ ನ್ಯಾಯಾಲಯದಲ್ಲಿ ರೆವಿನ್ಯೂ ಕೋರ್ಟ್ಗಳಲ್ಲಿ ಹಾಜರಾಗಿ ಪ್ರಕರಣವನ್ನ ನಡೆಸೋದಕ್ಕೆ ಹೋಗೋದು ಬೇಡ, ಎಲ್ಲಿ ಗೌರವ ಇಲ್ಲ ಅಲ್ಲಿ ನಾವು ಹೋಗ್ತಕ್ಕಂಥದ್ದು ಸೂಕ್ತ ಅಲ್ಲ ಅನ್ನುವ ತೀರ್ಮಾನಕ್ಕೆ, ಒಮ್ಮತದ ತೀರ್ಮಾನಕ್ಕೆ ವಕೀಲರ ಸಂಘ ಬಂದಿದೆ. ಹಾಗೆ ಸರ್ಕಾರ ಸೂಕ್ತವಾಗಿ ಸ್ಪಂದಿಸ್ತದೆ ಅನ್ನುವಂತಹದ್ದು ಬರ್ ನಂಬಿಕೆ, ಭರವಸೆ ನಮ್ಮೆಲ್ರಿಗೂ ಸಹ ಇದೆ. ಕೂಡಲೇ ಕ್ರಮ ವಹಿಸಿ ಆ ನ್ಯಾಯಾಂಗ ಅನ್ನೋದು ನ್ಯಾಯ ವಿತರಣೆ ಅನ್ನೋದ ಪಾವಿತ್ರ್ಯತೆಯನ್ನ ಕಾಪಾಡೋದ್ರ ಬಗ್ಗೆ ಆ, ಸರ್ಕಾರ ದಯಮಾಡಿ ಕೂಡಲೇ ಗಮನ ಹರಿಸ್ಬೇಕು ಅಂತೇಳಿ ನಾನು ಎಲ್ಲ ವಕೀಲರ ಸಮುದಾಯದ ಪರವಾಗಿ ಮನವಿಯನ್ನ ಮಾಡ್ಕೊಳ್ತೇನೆ. ಇದು ರಾಜ್ಯದಾದ್ಯಂತ ವ್ಯಾಪಿಸೋದಕ್ಕಿಂತ ಮುನ್ನ ಶೀಘ್ರವಾಗಿ ಕ್ರಮ ಕೈಗೊಳ್ಳಿ ಅಂತ ಮನವಿ ನಾನು.
ನಿನ್ನೆ ಸಂಜೆ ನನ್ನ ಗಮನಕ್ಕೆ ಬಂತು, ಪೊಲೀಸ್ನವ್ರು ಯಾವಾಗ ಎಸ್ ಪಿ ಅವರು ನನ್ನ ಚೇಂಬರಲ್ಲೇ ಇದ್ದರು, ಈ ಮಾಹಿತಿ ನನಗೆ ಏಳು ಏಳುವರೆ ಹಂಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾನು ಎ ಸಿ ಅವ್ರಿಗೆ ಈ ಬಗ್ಗೆ ಮಾತಾಡಿದ್ದೀನಿ. ಅವರ ವರ್ಷನ್ ಬೇರೆ ಇದೆ. ನಾನು ಅವ್ರದ್ದು ಲಿಖಿತ ರೂಪದಲ್ಲಿ ಪೂರ್ತಿ ಮಾಹಿತಿಯನ್ನು ಘಟನೆ ಬಗ್ಗೆ ರೈಟಿಂಗಲ್ಲಿ ಕೊಡಿ ಅಂತ ತಿಳಿಸಿದ್ದೇನೆ. ಅವರ ವರ್ಷನ್ ಏನಂದರೆ, ವಕೀಲರು ಆಫ್ಟರ್ ಆಫೀಸ್ ಅವರ್ಸ್ ಹೋದರು, ಏಕವಚನದಲ್ಲಿ ಅವರು ಇನಿಷಿಯಲಿ ಮಾತಾಡಿದರು. ಸ್ಟೇ ಆರ್ಡರ್ ಬಗ್ಗೆ ಎಲ್ಲ ಹೆಚ್ಚು ಅವ್ರೇನು ಮಾಹಿತಿ ನನಗೆ ಕೊಡಲಿಲ್ಲ. ಸೊ ಹಾಗಾಗಿ ನಾನು ವಾಪಸ್ ಅವರಿಗೆ ಉತ್ತರ ಹೇಳಿದೆ. ಸೊ ಈ ರೀತಿ ಘಟನೆ ಆಯಿತು ಅನ್ನೋದು ಅವರ ಒಂದು ವರ್ಷನ್ ಅದು. ಸೊ ಹಾಗಾಗಿ ನಿಮ್ಮ ಮೆಮೊರಾಂಡಮ್ ಏನಿದೆ ಇನ್ ಟರ್ಮ್ಸ್ ಆಫ್ ಇದೇನು ಕಾಸ್ ಆಫ್ ಇಶ್ಯೂ ನೋಡಿದರೆ ಅದು ಡ್ಯುಯಲ್ ಆರ್ಡರ್ ಆಗಿರೋ ರೀತಿಯಲ್ಲಿ ತಾವು ತಿಳಿಸ್ತಾ ಇದ್ದೀರಾ. ಅದ್ರ ಬಗ್ಗೆ ನಾನು ನಮ್ಮ ಟೀಮಿಂದ ಒಂದು ಕೂಲಂಕುಷ ಇದ್ದರೆ ಅದು ಎನಿವೇ ಲಿಖಿತ ರೂಪದಲ್ಲಿರುವಂಥದ್ದು, it's on record. So ಅದ್ರ ಬಗ್ಗೆ ಖಂಡಿತವಾಗೂ if there is a dereliction of duty on that ನಾವು ಸರ್ಕಾರಕ್ಕೆ ವರದಿ ಮಾಡ್ತೇವೆ. ಈ ಬಗ್ಗೆ ನಾನು ಪ್ರಿನ್ಸಿಪಲ್ ಸೆಕ್ರೆಟರಿ ರೆವೆನ್ಯೂ ಅವ್ರ ಗಮನಕ್ಕೂ ತರ್ತೇನೆ ಈಗ. ಸೊ ಏನಂದರೆ ವಕೀಲರೆಲ್ಲರೂ ಎಂಟೈರ್ ಚಿಕ್ಕಮಗಳೂರು ಎಲ್ಲ ತಾಲೂಕು ಆಫೀಸ್ಗಳಲ್ಲೂ I must appreciate, ಯಾಕಂದರೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ನಾವು ಕಳೆದ ಒಂದು ವರ್ಷದಲ್ಲಿ ಆ, ಹಲವಾರು ಬದಲಾವಣೆಗಳನ್ನ ಸರ್ಕಾರದ ಹಂತದಿಂದ ನಿರ್ದೇಶನ ಇರೋದ್ರಲ್ಲಿ ಎಲ್ಲರೂ ಮಾಡಿದ್ದೀರಾ. So definitely pressure is high across board, sir.